ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs. After long time ನಾವು ವ್ಲಾಗ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರಿಗೂ ಹ್ಯಾಪಿ ದಸರಾ ಆ್ಯಂಡ್
ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯ.
ಆಯುಧ ಪೂಜೆ ಆ್ಯಂಡ್ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು ಗೈಸ್.
ಇವತ್ತಿನ ವಿಶೇಷ ಏನಪ್ಪ ಅಂದರೆ ದಸರಾ.
ದಸರಾ.
ದಸರಾ ಅಂದರೆ ನಮ್ಮ ನಾಡೆಯ ನಾಡಿನ ಹಬ್ಬ, ನಮ್ಮ ಹೆಮ್ಮೆಯ ಹಬ್ಬ ದಸರಾ. ಸೊ ಇವತ್ತು ದಸರಾ ಅದು ಏ ಯಾವ್ಯಾವ ಥರ ಅಂದರೆ ಏನೇ ಯಾವ್ಯಾವ ಊರಿಂದ ಏನೇನು ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದನ್ನ ನಿಮಗೆ ನಾವು ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ.
ಸೊ ದಸರಾ ಹಬ್ಬದ ದಿನ ನಾವೇನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ, ಹಾಗೆಯೇ ಅಂಬಾರಿ ನೋಡೋಕೆ ಹೋಗೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. ಸೊ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಈ ಒಂದು ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ ಗೈಸ್, ಅಷ್ಟೇ, ಬೇರೆ ಏನೂ ಇಲ್ಲ. ಸೊ ತುಂಬ ಜನ ವ್ಲಾಗ್ಸ್ ಮಾಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ. ಸೊ
ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಈ ದಸರಾ ಹಬ್ಬದಿಂದ.
<laughs> ಮಾಡ್ತೀವಿ, ದಸರಾ ಹಬ್ಬದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಗೈಸ್, ಇದು ಒಂದು ನನ್ನ ಬ್ಯೂಟಿಫುಲ್ ಆದ ನನ್ನ ಫೇವ್ರೆಟ್ ಔಟ್ಫಿಟ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ವರಮಹಾಲಕ್ಷ್ಮಿ ಹಬ್ಬ, ಕೇಳಿಸ್ತಿದೆ ನನ್ನ ವಾಯ್ಸ್? ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವ್ರಿಗೆ ಉಡ್ಸೋಕ್ಕೆ ಅಂತ ತಗೊಂಡಿದ್ದು ಸ್ಯಾರಿ. ಸೊ ಇವತ್ತು ನಾನು ಹಾಕ್ಕೊಂಡಿದ್ದೀನಿ. ಸೊ ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ಕಿರಣ್ ಹಳೆಯ ಬಟ್ಟೆ ಹಾಕ್ಕೊಂಡಿದ್ದಾನೆ, ತೋರಿಸ್ತೀನಿ ರೀ.
ನಮ್ಮದೇನಿಲ್ಲಪ್ಪ, ನಾರ್ಮಲ್ ನಮ್ಮದೇನಿದೆ, ಆರಾಮಾಗಿ ಸುತ್ತಾಡ್ಕೊಂಡು ಫ್ರೀಯಾಗಿರ್ಬೇಕು ನಮ್ಗೇನಿದ್ರು.
Hello guys, welcome back. So ಇವಾಗ ನಾವು ಅಂಬಾರಿ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಹಾಗೆ ನಾವು ನೀಟಾಗಿ ರೆಡಿಯಾಗಿ, ಸೊ ನಾನು, ಕಿರಣ್, ಚೆರಿ ಆ್ಯಂಡ್ ನಮ್ಮ ಡ್ಯಾಡಿ ನಾಲ್ಕು ಜನ ಹೋಗ್ತಾ ಇದ್ದೀವಿ ಅಂಬಾರಿ ನೋಡೋಕ್ಕೆ. ಅಂಬಾರಿ ನೋಡೋಕ್ಕೆ ಸಿಗುತ್ತಾ ಅಥವಾ ಏನು ಎತ್ತ, ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತೀವಿ ಏನೇನು ಅಂತ ಸೊ ಈ ಫುಲ್ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಗೈಸ್. Come let's go. ಏನು ಹೇಳ್ತೀಯಾ?
ಏನಿಲ್ಲ, ಅದೇನೇ ಜಾಗ ಸಿಗಬೇಕು. ಜಾಗ ಸಿಕ್ಕಿಲ್ಲ ಅಂತಂದರೆ ವೇಸ್ಟು. ಅಂದರೆ ಸುಮಾರು ಹಲವಾರು ಊರ ಕಡೆಯಿಂದ ಬಂದಿರ್ತಾರಲ್ಲ, ಸೊ ನೋಡೋಣ ಬಾ, ಅವ್ರಿಗೂ ಒಂದು ಸ್ವಲ್ಪ ನೋಡಲಿ, ನಾವು ಅನುಕೂಲ ಮಾಡಿಕೊಡ್ಬೇಕು ಮೈಸೂರವರಾಗಿ.
ಹ್ಞೂ ಹ್ಞೂ ನಾವು ನೋಡಿಲ್ಲ ಅಂದರೂ ಪರವಾಗಿಲ್ಲ. ಏನು ಹೇಳ್ತೀಯಾ? ಮಳೆ ಬರ್ತಾ ಇದೆ ಗೈಸ್, ನೋಡಿ ಮಳೆ ಬರ್ತಾ ಇದೆ ಅಂತೆ. ಹೆಂಗೆ ಹೋಗೋದು ಅಂತ ನನಗಂತೂ ಗೊತ್ತಿಲ್ಲ. ಸೊ ಸರಿ ಹೋಗೋಣ. ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಅಮ್ಮಗೆ
ಅಂಬಾರಿ. ಸೊ ಅವಳು ಅವಳು ಚಟ್ನಿ. ಸೊ ಗೈಸ್, ಫೈನಲಿ ಮಳೆ ಸ್ವಲ್ಪ ನಿಂತಿದೆ. ಇವಾಗ ನಾವು ಹೋಗ್ತಾ ಇದ್ದೀವಿ ಅಂಬಾರಿ ನೋಡೋಕ್ಕೆ. ಟೈಮ್ ಇವಾಗ ಕರೆಕ್ಟಾಗಿ ನಾಲ್ಕು ಗಂಟೆ ಆಗಿದೆ. ಸೊ ಬನ್ನಿ ಹೋಗೋಣ.
ಲೆಟ್ಸ್ ಅಣ್ಣ ಅಲ್ಲಿ ಗಾಡಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಇಲ್ಲ ವಿಡಿಯೋ ಆಗೈತೆ. ಪೆಟ್ರೋಲ್ ಚೆಕ್ ಮಾಡ್ತಿದ್ದಾರೆ.
ಪೆಟ್ರೋಲ್ ಖಾಲಿ ಆಗ್ಬಿಟ್ರೆ ಮೇಲೆ
ಹಾಕ್ಸ್ಕೊಂಡೋಗಿ.
ಅದಕ್ಕೇನೆ ಚೆಕ್ ಮಾಡ್ತಿದ್ದೆ.
ಚೆರಿ ಅಶಿತಕ ಹೋಗ್ತಿದ್ದಾರೆ. ಚೆರಿ ಓಡ್ ಬರ್ತಿದ್ದಾಳೆ. ಚೆರಿ ಚೆರಿ
ಹರ್ಷಿತಕ್ಕ ಓಡ್ತಿದ್ದಾರೆ, ಚೆರಿ ಓಡ
ಬಾಯ್ ಸರಿ ಬಾಯ್ ಸರಿ ಬಾಯ್ ಇಲ್ಲಿ ನೋಡು ಬಾಯ್ ಸರಿ ಬಾಯ್. ಹೋಗು, ಫೋನ್ ಎತ್ಕೊಂಡು ಹೋಗ್ತೀನಿ ನಾನು. ಆಯ್ತಾಯ್ತು, ಬಾಯ್ ಟಾಟಾ ಬಾಯ್ ಬಾಯ್. ಮಾಡ್ಕೊಡು.
ಬರಲ್ವಾ ದಸರಾ ನೋಡಕ್ಕೆ?
ಬರ್ತೀವಿ ಬರ್ತೀವಿ ಆಮೇಲೆ.
ಎಷ್ಟೊತ್ತಿಗೆ
ಬಾಯ್. One four thirty.
ನೀವು ಬರ್ತೀರಾ?
ಹಾ ನಾವು ಬರ್ತೀವಿ.
ನೀವು
ಬಾಯ್.
ಯಾವ ರೋಡು?
ಕೈಲಾಸಪುರಂ ಕೈಲಾಸಪುರಂ.
ಹಾ, ಸೊ ನಾವಿವಾಗ ಎಲ್ಲಿಗೆ ಹೋಗ್ತಾ ಇದೀವಿ?
ಹಾಂ, ಏನು
ಹಾ, ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ?
ಜನ ಸಾಗರ ನೋಡಿದ್ರೆ ಎಲ್ಲಿಗೆ ಹೋಯ್ತಿದೀಯ ಅಂತ ಅನ್ಸುತ್ತೇನೋ.
ಹಂಗಲ್ಲ, ಇವಾಗ ನಾವು ಡೈರೆಕ್ಟ್ ಆಗಿ ನಾವು ಬನ್ನಿ ಮಂಟಪ ಹತ್ರ ಹೋಗ್ತಾ ಇದೀವಾ
ಇಲ್ಲ ಇಲ್ಲ.
ಗೈಸ್? ಬೊಂಬು ಬಜಾರ್ ಹೋಗ್ತಾ ಇದೀವಿ. ಸೊ ಅಲ್ಲಿ ಜನ ನೋಡಿ ಅದಾದ್ಮೇಲೆ ನಾವು ಡಿಸೈಡ್ ಮಾಡ್ತೀವಿ ಯಾವ ಕಡೆ ಹೋಗ್ಬೇಕು ಅಂತ. ಗಾಡಿನ ಇಲ್ಲೇ ಎಲ್ಲಾದ್ರೂ ಪಾರ್ಕಿಂಗ್ ಮಾಡಿ ಇಲ್ಲಿಂದ ನಾವು ವಾಕಲ್ಲಿ ಹೋಗ್ಬೇಕು. ಸೊ ಹಾ, ಏನಂತೆ ಅಪ್ಪು?
ಹ್ಮ್ ಹೌದು.
ಹೇಳಿ. ಹ್ಮ್ ಸೊ ಗೈಸ್, ಒಳ್ಳೆ ಟೈಮಲ್ಲಿ ನಮ್ಮ Cherryma ಸಹ ನಿದ್ದೆ ಮಾಡ್ಬಿಟ್ಲು. ಹ್ಮ್ ಅವಳನ್ನ ನಾವು ಆವಾಗಲೇ ಮಲಗಿಸ್ಬೇಕಿತ್ತು, ಬಟ್ ಇವಾಗ ಮಲ್ಕೋಬಿಟ್ಲು. ಕರೆಕ್ಟಾಗಿ ಫೋರ್ ತರ್ಟಿ ಆಗಿದೆ ಗೈಸ್. ಅಣ್ಣ ಓಕೆ, ಕಿರಣ್ ಗಾಡಿ ಪಾರ್ಕಿಂಗ್ ಮಾಡಿ ಏಕೆ? ಸೊ ಸೊ ಗಾಡಿ ನಾವು ಲಾಸ್ಟ್ ಟೈಮ್ ಅಲ್ಲ, ಲಾಸ್ಟ್ ಟೈಮ್ ಅಲ್ಲ, ಅದ್ರದ್ದು ಆಚೆ last time two years back ನಾವು ಇಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿದಲ್ವಾ?
ಹ್ಮ್
ಯಾರವರು? ಹ್ಮ್
ಯಾರು ಅವರ ನಮ್ಗೆ ಗೊತ್ತಿರೋರ.
ಹ್ಮ್ ಇವಾಗ ಎಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋದು ಅಂತ ಗೊತ್ತಿಲ್ಲ ಗೈಸ್, ನೋಡೋಣ ಬನ್ನಿ. ಫೈನಲಿ ಗಾಡಿನ ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದೀವಿ ಗೈಸ್.
ಸೊ ಗೈಸ್, ಫೈನಲ್ ನಾವು ಗಾಡಿ ಅಲ್ಲೇ ಪಾರ್ಕಿಂಗ್ ಮಾಡೋದು. ಯಾಕಂದ್ರೆ ಫುಲ್ ರಶ್ ಆಗ್ಬಿಟ್ರೆ ಗಾಡಿಗಳನ್ನ ತೆಗಿಯೋಕ್ಕಾಗಲ್ಲ, ಯಾಕಂದ್ರೆ ಜನ ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ಅದಕ್ಕೇನೆ ಸ್ವಲ್ಪ ದೂರದಲ್ಲೇ ಪಾರ್ಕಿಂಗ್ ಮಾಡಿದ್ರೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂದ್ಕೊಂಡು ನಾವು ಅಲ್ಲೇ ಮುಂದ್ಗಡೆ ಪಾರ್ಕಿಂಗ್ ಮಾಡಿದೀವಿ. ಸೊ ನಾವಿವಾಗ ಹೋಗ್ತಿದೀವಿ. ಅಲ್ಲಂತೂ ಜನ ಸಾಗರ ಅಂದ್ರೆ ನಿಮಗೆ ಗೊತ್ತಾ, ದಸರಾ ಅಂತ ಅಂದ್ರೆ ನಮಗೆ ಒಂಚೂರು ಇದು ಮಾಡ ಅಂದ್ರೆ ಜಾಗ ಸಿಕ್ಕಲ್ಲ. ಹಲವಾರು ಊರಿಂದ, ಹಳ್ಳಿಗಳಿಂದ, ಸಿಟಿಯಿಂದ ಎಲ್ಲ ಬಂದಿರ್ತಾರೆ. ಸೊ ಹಾಗಾಗಿ ನಾನು ನೋಡ್ಬೇಕೀಗ ಯಾವ ಥರ ಏನಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಜನ ಎಲ್ಲಾನು ನೋಡಿ ಎಷ್ಟು ಊರಿಂದ ಬಂದು ಇದು ಮಾಡ್ತಾರಂದ್ರೆ ನಮ್ಮ ಜಾಗ, ನಮ್ಮ ಮೈಸೂರಿಗೆ ಜಾಗ ಸಿಕ್ಕಿಲ್ಲ ಬಿಡಿ. ಇಲ್ಲೇನೋ ಆರಾಮಾಗಿ ನಡ್ಕೊಂಡು ಹೋಗ್ತಿದೀವಿ. ಸೊ ಅಲ್ಲಂತೂ ಆಗೋದಿಲ್ಲ ಗೈಸ್, ತುಂಬಾನೇ ರಶ್ ಇರುತ್ತೆ ಅಂತ. ಇದ್ರಲ್ಲಿ ಕ್ಯಾಮ್ರಾ ಹಿಡಿಯೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ. ಏನಪ್ಪ ಏನ್ ಹೇಳ್ತೀಯ? ನೋಡೋಣ. ಆಲ್ಮೋಸ್ಟ್ ಇಲ್ಲಿಂದಾನೇ ಜಾತ್ರೆ ಸ್ಟಾರ್ಟ್ ಆಗ್ಬಿಟ್ಟಿದೆ ನೋಡಿ.
ಇವ್ರ ಹತ್ರ ಒಂದು
ಸೊ ಆಲ್ಮೋಸ್ಟ್ ಎಲ್ಲೂ ಜಾಗ ಇಲ್ಲ ಗೈಸ್. ಪಾಪ ನೋಡಿ ಎಲ್ಲರೂ ಹಂಗೆ ನಿಂತ್ಕೊಂಡು ಯಾರು
ನಮ್ಮನೆ ಪಕ್ಕ ಇರೋರು ಅವ್ರದೇ ಅನ್ಸುತ್ತೆ ಟಿಂಬರ್.
ಅವನೇ ಎಲ್ಲ ನಿಂತ್ಕೊಂಡು ಗೈಸ್, ಎಲ್ಲೂ ಜಾಗ ಸಿಗ್ತಲ್ಲ. ಸೊ ಎಲ್ಲ ಅವ್ರವ್ರ ಮನೆ ಕಡೆ ಎಲ್ಲ ಕುತ್ಕೊಂಡು
ನಾನು ಇದೇನಪ್ಪ ಇಷ್ಟು ಸ್ಪೇಸ್ ಬಿಟ್ಟಿದ್ದಾರೆ ಅನ್ಕೊಂಡೆ.
ನೋಡಿದ್ರೆ ಮರ ಬಟ್ ಕಾಣಲ್ಲ. ಸೊ ನೋಡೋಣ ಬನ್ನಿ, ಎಲ್ಲಾರ ಒಂದ್ ಕಡೆ ಟ್ರೈ ಮಾಡೋಣ. ಸೊ ಹ್ಮ್ ಆಡಮಗೆ.
ಹ್ಮ್ ಕೈ ಕೊಡಲ್ಲ ಖಾರ, ಕೈ ಮುಟ್ಬಾರ್ದು, ಕೈ ಮುಟ್ಬಾರ್ದು.
ಹೆಂಗೈತೆ ಹೆಂಗೈತೆ? ಹ್ಮ್. ಏಯ್ ಅಲ್ಲ ಚಿನ್ನ.
ಸೊ ಗೈಸ್, ಅರಮನೆ ಎಲ್ಲ ಏನು ಅಂಬಾರಿ ಎಲ್ಲ ನೋಡಕ್ ಹೋಗಿ ನಾವು ವಾಪಸ್ ಬಂದಾಯ್ತು. ಸೊ ನಾನು Cherryma ವಾಪಸ್ ಬಂದ್ಬಿಟ್ವಿ ಗೈಸ್. ಅಲ್ಲಿ ಜನರು ರಶ್ಶು ಮತ್ತೆ ನಿಂತ್ಕೊಳ್ಳೋಕೆ ಆಗಲಿಲ್ಲ. ಸೊ ಅದಕ್ಕೆ ನಾನು Cherryma ವಾಪಸ್ ಬಂದ್ವಿ. ಕಿರಣ್ ಮತ್ತೆ ನಮ್ಮ ತಂದೆ ಇಬ್ಬರು ಹೋಗಿ ಎಲ್ಲ ನೋಡ್ಕೊಂಡು ಇವಾಗ ಜಸ್ಟ್ ಮನೆಗೆ ಬಂದರು. ಸೊ ಇವಾಗ ನಾವು ನೆಕ್ಸ್ಟ್ ಎಕ್ಸಿಬಿಷನ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ. ಸೊ ಬನ್ನಿ, ಎಕ್ಸಿಬಿಷನಲ್ಲಿ ಏನೇನು ಮಾಡ್ತೀವಿ ಏನೇನು ಅಂತ ತೋರಿಸ್ತೀವಿ. ಗೈಸ್, ತುಂಬಾನೇ ರಶ್ ಇರುತ್ತೆ ಪಕ್ಕ, ಬಟ್ ನಮ್ಗೆ ಟೈಮ್ ಇಲ್ಲ. ನೆಕ್ಸ್ಟ್ ಇನ್ನು ಕಿರಣ ರಜಾ ಹಾಕೋ ತನಕ ನಾವೆಲ್ಲೂ ಹೋಗಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಹೋಗೋಣ ಅಂತ ಹೋಗ್ತಾ ಇದೀವಿ ಗೈಸ್. ಆ ಮರಗಳೆಲ್ಲ ಇದ್ದಾಗ ಎಷ್ಟು ಸಖತ್ತಾಗಿ ಡೆಕೋರೇಷನ್ ಮಾಡಿದ್ರು ಗೈಸ್. ಬಟ್ ಇವಾಗ ಒಂಚೂರು ಚೆನ್ನಾಗ್ ಕಾಣಿಸಲ್ಲ ಇಲ್ಲಿ ಸೀರಿಯಸ್ಲಿ. ಇಲ್ಲಿಂದಾನೇ ಫುಲ್ ಟ್ರಾಫಿಕ್ ಇದೆ. ಏ ಅವಳು ಸ್ವಲ್ಪ ನಿದ್ದೆ ಗುಂಗಲ್ಲಿದ್ದಾಳೆ ಗೈಸ್. ಅರ್ಧಂಬರ್ಧ ಅರ್ಧಂಬರ್ಧ ನಿದ್ದೆ ಮಾಡೋಳಲ್ಲ, ಸೊ ಅದಕ್ಕೆ ಸ್ವಲ್ಪ ಅನ್ಕಂಫರ್ಟೇಬಲ್ ಆಗಿದ್ದಾಳೆ. ಇವಾಗ ನೋಡೋಣ ಎಕ್ಸಿಬಿಷನ್ಗೆ ಹೋದ್ಮೇಲೆ ಅಲ್ಲಿ ಯಾವ ತರ ಇರ್ತಾಳೆ ಅಂತ. So guys, I am very excited ಹೇಗಿರುತ್ತೆ ಅಂತ.
ಗೈಸ್ ನೋಡಿ, ಏನ್ ಗೊತ್ತಾ, ನಾನು ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ತುಂಬಾ ಸ್ವಲ್ಪ ನಮ್ದು ನಮ್ಮ ಶಾಪ್ ನಾನು ಮಾರ್ಕೆಟಿಂಗ್ ಮಾಡಿ ಗಂಟ್ಲು ಹೋಗ್ಬಿಟ್ಟಿದೆ. ಸೊ ಏನಂತಂದ್ರೆ ಇವತ್ತು ಅಂದ್ರೆ ನಮ್ದು ಆಹಾರಮೇಳ, ಇವತ್ತು ನಾನ್ ವೆಜ್ ಮಾಡಂಗಿಲ್ಲ ಅಲ್ವಾ, ಗಾಂಧಿ ಜಯಂತಿ ಹಾಗೆ ದಸರಾ ಅದು. ಹಾಂ, ಸೊ ಅದಕ್ಕಾಗಿ ನಾವು ನಮ್ಮ ಶಾಪ್ನ ರಜಾ ಹಾಕ್ಬಿಟ್ಟು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಕರ್ಕೊಂಡು ಬಂದಿದ್ದೀವಿ. ಸೊ ಎಕ್ಸಿಬಿಷನ್ಗೆ ಬಂದಿದ್ದೀವಿ ಇವತ್ತು. ಇಲ್ಲಂತೂ ಫುಲ್ಲು ಹೆವಿ ರಶ್ಶು. ಸೊ ಅಯ್ಯೋ ನಮ್ಗಂತೂ ಇವ್ರಿಗೆ ಹೆಂಗ್ ಆಡ್ಸೋದು, ಹೆಂಗೆ ನಮ್ಮ ಚರಿ ಮಾತು ಇರೋದೇ ಇಲ್ಲ ಅನ್ನೋದು ನಮ್ದು. ಜನ ಸಾಗರ ಎಲ್ಲಿದೆ ನೋಡಿದ್ರೆ ಹೇಳು ಸೂಪರು. ಹಾ ನೋಡಿ,
ಹಾ ಸೂಪರ್.
ಸೊ ಅದಾಗಿ ನೋಡಿ, ಇಲ್ಲಂತೂ ಏನು ಹೇಳಲೇಬೇಕಾಗಿಲ್ಲ. ನಮ್ಮ ಯೂಟ್ಯೂಬ್ ನೋಡೋರು ಇಲ್ಲೇ ದಸರಾ ನೋಡ್ಕೊಡ್ಬೋದು. ಪೊಲೀಸ್ ನೋಡಿ, ಓ ನೋಡಲಿ ಜನ, ದಸರಕ್ಕಿಂತ ಇಲ್ಲೇ ಜನ ಜಾಸ್ತಿ ಅವ್ರೆ. ಆಫೀಸಿಗೆ ಗೈಸ್ ದೇವಸ್ಥಾನ ಹೋಗಕ್ಕಾಗಲ್ಲ, ದೇವಸ್ಥಾನ ಹೋಗಕ್ಕಾಗಲ್ಲ. ಅಪ್ಪ ಟಿಕೆಟ್ ಕೌಂಟರ್ ಎಷ್ಟು ಚೆನ್ನಾಗಿ. ನೀನೇ ಹೇಳು, ನೀನೇ ಹೇಳ್ಬೇಕು ಏನ್ ಮಾಡೋದು ಅಂತ. ಏನ್ ಹೇಳಕ್ ಇಷ್ಟಪಡ್ತೀಯ ಹೇಳು. ಆ ಆ ಏನು
ಲೈಕ್.
ಹೇಳಿ ಹೇಳಿ.
ಸೊ ಫೈನಲಿ ಇಸ್ಕೊಂಡು, ಸೊ ಸಿಕ್ಕಲ್ಲ ಅಂತ ಅನ್ಕೊಂಡಿದ್ದು, ಬಟ್ ಸಿಕ್ಕಿದೆ. ನಮ್ಮವ್ರು ಎಲ್ಲೋದ್ರಪ್ಪ? ಬಾಮ್ಮ, ಇಲ್ಲೇ ಇದ್ದೀರಾ, ಗೊತ್ತಾಯ್ತು. ಹುಡುಕಾಡ್ಬಿಡ್ತಿದೆ ಆಮೇಲೆ. ಹೋಗೋಣ
ಫೈನಲ್ ಆಗಿ ಗೈಸ್, ಅಲ್ಲಿಂದ ನೋಡುವಾಗ ಅಷ್ಟೇ ಹತ್ರ ಕಾಣಿಸೋದು ಅಲ್ವಾ?
ನಮ್ಮ ಮಾವ,
ಇಲ್ಲಿ ಹತ್ರ ಬಂದ್ಮೇಲೆ ಏನೂ ಇಲ್ಲ.
ಹೋಗೋಣ ಬಾ. ಸೊ ಗೈಸ್, ಆದಷ್ಟು ತುಂಬ ರಶ್ ಇದೆ, ಸೊ ಹೋಗಕ್ಕಾಗಲ್ಲ. ಬಟ್ ಆದ್ರೂ ಒಳಗಡೆ ಏನು ನೋಡಕ್ಕಾಗಲ್ಲ. ಬಟ್ ಹಾ ಗೊತ್ತು ನಾನು ಎಳ್ಕೊಂಡು ಹೋಗ್ತಿದ್ದೀನಿ ಅಂತಾನ. ಟಿಕೆಟ್ಗಿಂತ ಇಲ್ಲಿರೋ ರಶ್ ನೋಡಿ.
ನನ್ನ ಫೇವ್ರೆಟ್ ಫ್ರೆಂಚ್ ಫ್ರೈಸ್ ಅನ್ನು ಕೊಡ್ತಿದ್ದಾರೆ. ಸೊ ಫಸ್ಟ್
ಎಂಬತ್ತು ರೂಪಾಯಿ.
ಸರಿ, ಅವಳಿಗೊಂದು ಕೊಡು.
ಹೆಂಗಿತ್ತು?
ಆಹಾರ ಮೇಳದಲ್ಲಿ ಎಲ್ಲ ಫ್ರೀಯಾಗಿ ಕೊಡ್ತಾರಂತೆ. ಅವಳಿಗೆ ಖಾರ
ನೋಡಿ.
ಫುಲ್ ಫುಲ್ ವಿಡಿಯೋ ಮಾಡ್ಬೇಕು. ಏನ್ರಿ ಎಲ್ಲೋ ಎಲ್ಲೋ ನೀವೇ ಆಗೈತಲ್ವಾ?
ಏ, ಇಲ್ಲ ಬಂದಿದ್ದು ಹಂಗೆ.
ಆರ ಬೇಡ ಮುಗೀತಾ?
ಇಲ್ಲ ಅಂದ್ರೆ ಇವತ್ತು ರಜಾ ಹಾಕಿದ್ದು.
ಚೆನ್ನಾಗಿದ್ದೀನಿ, ನೀವು?
ಬರೀ ನಾವು ರೀಲ್ಸ್ ಅಲ್ಲಿ ನೋಡೋದಾಯ್ತು, ರಿಯಲ್ ಆಗಿ ಇವತ್ತೇ
ನಾನೇ ಹೇಳಿದ್ದು.
ಏ, ಏನೇ ಸುಮ್ನೆ ಹಂಗೆ ತಿರ್ಗಾಡ್ಕೊಂಡು ಹಂಗೆ ಬಂದು ಈಗ ಜಸ್ಟ್ ಬಂದು.
ಅಲ್ವಾ? ಇನ್ನ ಆಯ್ತಲ್ಲ ಪಾಪ. ನೋಡ್, ನೀ ಬಿಟ್ಬಿಟ್ ನಿಂಗೆ ಇಬ್ರು ಹೆಂಗ್ ಹೊಳಿತಾರೆ ಮುಂದೆ, ನೀನ್ ಹಿಂದೆ ಅವ್ರ ಮುಂದೆ.
ಆಯ್ತಾ? ಮುಗೀತಾ? ಇನ್ನ ಆಯ್ತಾ?
ಇನ್ನಿಲ್ಲ, ಸುಮ್ನೆ ಹಂಗೆ ತಿನ್ಸ್ಕೊಂಡು ಹೋಗೋಣ ಅಂತ ಅನ್ಬಿಟ್ಟು. ಹೆಂಗ್ ಬಾಯ್.
ಬಾಯ್ ಬಾಯ್ ಬಾಯ್.
ಸೊ ಗೈಸ್, ಕಡಿಮೆ ಅಂದ್ರೆ ಈ ಚಾಕೋಲಿಪ್ ಅನ್ನೋದು ಕಡಿಮೆ ಐತೆ. ಸೊ ಅದಕ್ಕೆ ಅದನ್ನೇ ಹೇಳಿದೀನಿ. ಹಾ, ನೋಡಲ್ಲ, ಇಷ್ಟ ಇದು ಬರ್ತಿದೆ. ಏನು? ಹಾ, ಬಾ. ಹೆಸರು ಚಾಕೋಲಿಪ್ ಅಂತೆ. ಐಸ್ ಕ್ರೀಮ್ ನೋಡು.
ಐಸ್ ಕ್ರೀಮ್ ಐತೆ ಒಳಗಡೆ.
ಬರೀ ತನಕನೂ ಇರುತ್ತೆ ಗೈಸ್. ಚರಿಮನ್ನ ಮಕ್ಕಳು ಎಲ್ಲಾರು ಬಂದ್ರೆ ಆಟ ಆಡಿಸ್ಬೋದು, ಕರ್ಕೊಂಡ್ ಬಂದು ಎಲ್ಲಾರು ಜೊತೆಲಿ ಬಂದು. ಸೊ ನಾವಿವಾಗ ಜಸ್ಟ್ ಒಂದು ವಿಸಿಟ್ ಕೊಡೋಣ ಅಂತ ಬಂದಿದ್ವಿ ಅಷ್ಟೇ. ಸೊ ಫೈನಲಿ ಆಚೆ ಬಂದ್ವಿ ಗೈಸ್. ಎಲ್ಲ ಏನಪ್ಪು?
ಹಾಂ, ಏನಪ್ಪು ಐಸ್ ಕ್ರೀಮ್ ಕೇಳ್ತಾವಳೆ, ಐಸ್ ಕ್ರೀಮು.
ಏನ ಏನ ಅಲ್ಲಿ ತಿನ್ನೋಣ ಐಸ್ ಕ್ರೀಮ್. ಪಪ್ಪ ಎಲ್ಲ ಫ್ರೀ ಆಗೇ ಕೊಡಿಸ್ತಾರಂತಲ್ಲ.
Yes, super.
Dish dish. ಹಾ, ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇರೋದು?
ನೆಕ್ಸ್ಟ್ ನೆಕ್ಸ್ಟು ಬಂದು ನಮ್ಮ ನಮಸ್ಕಾರ ಕರ್ಕೊಂಡು ಹೋಗ್ತಿದ್ದೀನಿ. ನಮಸ್ಕಾರ ಇವತ್ತು ರಜಾ, ಹಾಗೇನೆ ನಮ್ಮ ಸ್ಟಾಲ್ ಅವರು ಕರೆದಿದ್ದಾರೆ ಬನ್ನಿ ಅಂತ ಅಂದ್ಬಿಟ್ಟು. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿ ಏನೇನು ತಿಂತೀವಿ ಏನೇನು ಅಂತ ಅಂದ್ಬಿಟ್ಟು ಬನ್ನಿ ಒಂದ್ಸಲ ಟ್ರೈ ಮಾಡೋಣ.
ಸೊ ಗೈಸ್, ಆಹಾರ ಮೇಳಕ್ ಬಂದಿದೀವಿ. ಕಿರಣ್ ಫೋನಲ್ಲಿ ಚಾರ್ಜ್ ಖಾಲಿ ಆಗ್ಬಿಟ್ಟಿದೆ. ಸೊ ನಾವು ಫಸ್ಟ್ ಟ್ರೈ ಮಾಡ್ತಿರೋದು ಏನಿದೆ?
ಇದು ಮೆಣಸಿನ್ಕಾಯಿ ಬಜ್ಜಿ.
ಮೆಣಸಿನ್ಕಾಯಿ ಬಜ್ಜಿ.
ಬ್ರೋ, ಎಲ್ಲ ಫ್ರೀನೇ ಅಪ್ಪ, ನಾವು ಯಾವ್ದು ದುಡ್ಡು ಕೊಟ್ಟಿಲ್ಲ.
ಫ್ರೀನಾ ಗೈಸ್?
ಫ್ರೀನೇ.
ಇದು ಫ್ರೀ ಅಂತೆ. ಅಲ್ಲ ಬಿಡ ಅಡಿಕೆ.
ಆ ಕಡೆಗೆ ಹೋಗಪ್ಪ.
ಗೈಸ್, ಇದು ಮೇಲ್ಕೋಟೆ ಪುಳಿಯೋಗರೆ. ಇದನ್ನು ಫ್ರೀನಾ?
ಆಲ್ಮೋಸ್ಟ್ ನಾವು ಸ್ಟಾಲರ್ ಅಲ್ವಾ ಗೈಸ್, ಸೊ ನಮ್ಗೆ ಅಕ್ಕಪಕ್ಕ ಎಲ್ಲ ಫ್ರೀ ಕೊಡ್ತಾರೆ. ಸೊ ಅದ್ರಿಗೆ ಎಕ್ಸಿಬಿಷನ್ಗೆ ಹೋದ್ರೆ ಇನ್ನೂರು ಮುನ್ನೂರು ರೂಪಾಯಿ ಟ್ಯಾಕ್ಸ್ ಆಯ್ತು. ಇಲ್ಲಿ ನೋಡಿ ತರವರಿ ಐಟಮ್.
ಇದೇನು?
ಇದು ದಾವಣಗೆರೆ ಬೆಣ್ಣೆ ದೋಸೆ ಅಂತ ನಮ್ಮ ಹುಡುಗ ಇಲ್ಲೇ ಹಾಕಿರೋದು ಸ್ಟಾಲು.
ಹ್ಮ್
ನಮ್ದು ಇವತ್ತು ಕ್ಲೋಸ್ ಇರೋದ್ರಿಂದ ಅದಕ್ಕೆ ಇವತ್ತೆಲ್ಲ ವೆಜ್ಜು.
ಓಕೆ ಓಕೆ, ತಿನ್ನಿ ತಿನ್ನಿ. ಬಂಗಾರಪೇಟೆ ಪಾನಿಪುರಿ.
ಮಾಮೂಲಿ ಅಲ್ಲೇ ಬಂಬ ಸರ್.
ಅಲ್ಲೊಂಚೂರು ಕಾಣಿಸ್ತಾ ಇಲ್ಲ. ಫೈನಲ್ ಆಗಿ
ಫೈನಲ್ ಆಗಿ ಇದು ಕೂಲ್ ಡ್ರಿಂಕ್ಸ್ ಬೇಡ ಮಗ,
ಹಾ ಓಕೆ.
ಕೂಲ್ ಡ್ರಿಂಕ್ಸ್ ಮುಗೀತು.
ಸೊ ಫೈನಲ್ ಆಗಿ ಆಹಾರ ಮೇಳದಲ್ಲಿ ಎಲ್ಲಾನು ತಿನ್ಕೊಂಡು ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ ಗೈಸ್. ಟೈಮ್ ಇವಾಗ ಹನ್ನೊಂದು ಗಂಟೆ ಆಗಿದೆ, ಕರೆಕ್ಟ್ ಆಗಿ ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ಮನೆಗೆ ಹೋಗ್ತಾ ಇದೀವಿ. ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಫೋನಲ್ಲೂ ಚಾರ್ಜ್ ಖಾಲಿ, ಕಿರಣ್ ಫೋನ್ ಆಟೋಮೆಟಿಕ್ ಆಗಿ ಸ್ವಿಚ್ ಆಫ್ ಆಗೋಯ್ತು. ಸೊ ಹಂಗಾಗಿ ಲಾಸ್ಟ್ ಕ್ಲಿಪ್ಪಿಂಗ್ಸ್ ಎಲ್ಲ ನನ್ನ ಫೋನಲ್ಲೇ ಮಾಡಿರೋದು. ಸ್ವಲ್ಪ ವಿಡಿಯೋ ಕ್ಲಾರಿಟಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಎಲ್ಲರೂ ವ್ಲಾಗ್ ನ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ. Thank you so much, bye bye.
Bye.